40 ವರ್ಷದಿಂದ ನಮ್ಮ ಸಂಘ ಅಭಿವೃದ್ಧಿ ಚೆನ್ನಾಗಿ ಬರ್ತಾ ಇತ್ತು. ಕೆಲವು 15 ವರ್ಷದ ಹಿಂದೆ ಎಲೆಕ್ಷನ್ ಆಗಿತ್ತು, ಅದರಿಂದ ಮುಂಚೆ ಆಗಿರಲಿಲ್ಲ. ಈ ಸರ್ತಿ ಎಲೆಕ್ಷನ್ ಆಗಿದೆ.
28 ವರ್ಷಗಳ ನಂತರ ನಡೆದ ಸಹಕಾರ ಬ್ಯಾಂಕ್ ಚುನಾವಣೆ. ಚೇಳೂರು ತಾಲೂಕಿನ ಸೋಮನಾಥಪುರ ಗ್ರಾಮದ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ ಚುನಾವಣೆ 5 ವರ್ಷಗಳಿಗೊಮ್ಮೆ ನಡೆಯುತ್ತಿತ್ತು. ಬ್ಯಾಂಕ್ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಹಣ ಪೋಲು ಮಾಡದೆ ಚುನಾವಣೆ ನಡೆಸದೆ ಎಲ್ಲ ಠೇವಣಿದಾರರ ರೈತರ ಮನವೊಲಿಸಿ ಅವಿರೋಧವಾಗಿ ಆಯ್ಕೆ ಮಾಡಿಕೊಳ್ಳುತ್ತಿದ್ದರು. ಈ ಹಿಂದೆ ಒಂದು ಬಾರಿ ಚುನಾವಣೆ ನಡೆಯಿತಾದರೂ ಅಭಿವೃದ್ಧಿಯತ್ತ ಸಾಗುತ್ತಿದ್ದ ಬ್ಯಾಂಕ್ ಲೇವಾದೇವಿ ಸಹಿಸದ ಕೆಲವರು ಈ ಬಾರಿ ಅವಿರೋಧವಾಗಿ ಆಯ್ಕೆ ಮಾಡಬಾರದೆಂದು ಚುನಾವಣೆ ನಡೆಸಿದ ಹಿನ್ನೆಲೆಯಲ್ಲಿ ಚುನಾವಣೆಯು ಭಾರೀ ಪೊಲೀಸ್ ಬಂದೋಬಸ್ತ್ನಲ್ಲಿ ನಡೆಯಿತು. ಸೋಮನಾಥಪುರ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ ಚುನಾವಣೆಯಲ್ಲಿ ಸಾಲಗಾರರ ಕ್ಷೇತ್ರದಲ್ಲಿ 721 ಜನ ಮತದಾರರು, ಠೇವಣಿದಾರರ ಕ್ಷೇತ್ರದಲ್ಲಿ 75 ಜನ ಮತದಾರರು, ಒಟ್ಟು 796 ಮತದಾರರಿದ್ದು 12 ಸ್ಥಾನಗಳಿಗೆ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ನಡೆಯಬೇಕಾಗಿದ್ದು, ಚುನಾವಣೆಯ ಕಣದಲ್ಲಿ ಎರಡು ಗುಂಪುಗಳಾಗಿ 25 ಜನ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿ ಕಣದಲ್ಲಿದ್ದರು. ಕಾಂಗ್ರೆಸ್ ಪಕ್ಷದಲ್ಲಿ 30 ವರ್ಷಗಳಿಂದ ಸಕ್ರಿಯ ಕಾರ್ಯಕರ್ತನಾಗಿ, ನಾಯಕನಾಗಿ ಪಕ್ಷಕ್ಕೆ ಸೇವೆ ಮಾಡುತ್ತಿದ್ದ ಸೋಮನಾಥಪುರ ಗ್ರಾಮ ಪಂಚಾಯತ್ ಮುಖಂಡ ಬೂದಿಲಪಲ್ಲಿ ಬಿಎನ್ ಭೈರೆಡ್ಡಿ ಸಹಕಾರ ಚುನಾವಣೆಯಲ್ಲಿ ಅಭ್ಯರ್ಥಿಯನ್ನಾಗಿ ಮಾಡಲು ಶಾಸಕರು ಸಹಕಾರ ನೀಡಲಿಲ್ಲ ಅಂತ ಬೇಸರಗೊಂಡರು. ಬಿಜೆಪಿ ಸಿಪಿಐಎಂ ಬಣದ ಬೆಂಬಲಿಗರಿಗೆ ತಮ್ಮ ನೇತೃತ್ವದ ಬೆಂಬಲ ನೀಡಿದರು. ಕ್ಷೇತ್ರದಿಂದ ನಿರ್ದೇಶಕರಾಗಿ ಬೂದಿಲಪಲ್ಲಿ ಚಂದ್ರಶೇಖರ್ ರೆಡ್ಡಿ ಅವಿರೋಧವಾಗಿ ಆಯ್ಕೆಯಾದರೆ, ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ಗೌನೂರುಪಲ್ಲಿ ಬಯ್ಯಾರೆಡ್ಡಿ, ಮರಿಕಾಲಪಲ್ಲಿ P Muthireddy, Marimakalapalli P Muthireddy, Bayareddy, B Venkataramanappa, MS Venkatesha Reddy, Reddamma, Venkataramanamma, Venkatesh, Gangappa, Azad Baig ಮತ್ತು ಠೇವಣಿದಾರರ ಕ್ಷೇತ್ರದಿಂದ ಮಂಜುನಾಥ ರೆಡ್ಡಿ ಚುನಾಯಿತರಾಗಿದ್ದಾರೆ. ಯಾವುದೇ ಗಲಾಟೆಗಳಾಗದೆ ಶಾಂತಿಯುತವಾಗಿ ಚುನಾವಣೆ ನಡೆಸಲು ಪಾತಪಾಳ್ಯ, ಚೇಳೂರು ಪೊಲೀಸರು ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಿದರು. ಈ ಸಂದರ್ಭದಲ್ಲಿ ಪಾಪಿರೆಡ್ಡಿ, ಉತ್ತಿರೆಡ್ಡಿ, ವೆಂಕಟರಮಣಪ್ಪ ಸೇರಿದಂತೆ ಹಲವರು ಭಾಗವಹಿಸಿದ್ರು. ವರದಿ ಶಾಂತಿ, MNS news Kannada, Bagepalli.
40 ವರ್ಷದಿಂದ ನಮ್ಮ ಸಂಘ ಅಭಿವೃದ್ಧಿ ಚೆನ್ನಾಗಿ ಬರ್ತಾ ಇತ್ತು. ಕೆಲವು 15 ವರ್ಷದ ಹಿಂದೆ ಎಲೆಕ್ಷನ್ ಆಗಿತ್ತು, ಅದರಿಂದ ಮುಂಚೆ ಆಗಿರಲಿಲ್ಲ. ಈ ಸರ್ತಿ ಎಲೆಕ್ಷನ್ ಆಗಿದೆ. ನಮ್ಮ ಸಂಘದ ಅಭಿವೃದ್ಧಿಯು ಚೆನ್ನಾಗಿದೆ. ಎಲ್ಲ ನಮ್ಮ ಸಂಘದ ಅಭ್ಯರ್ಥಿಗಳು ಒಮ್ಮತದಿಂದ ಆಯ್ಕೆಯಾಗಿದ್ದು, ನಮ್ಮ ಸಂಘದಿಂದ ಮುಂದಿನ ರೈತರ ಮತ್ತು ಕೃಷಿ ಕಾರ್ಮಿಕರ ಸಹಕಾರದ ಏಳಿಗೆ ಮತ್ತು ಸಾಲದ ವ್ಯವಸ್ಥೆ ಮತ್ತು ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಚೆನ್ನಾಗಿ ನಡೆಸಲು ನಾವು ತೀರ್ಮಾನಿಸಿರುತ್ತೇವೆ. ಈ ದಿನದಿಂದ ನಾವು ಬ್ಯಾಂಕಿನ ವ್ಯವಹಾರವನ್ನು ಇನ್ನೂ ಅಭಿವೃದ್ಧಿಪಡಿಸಲು ಸಹಕಾರ ನೀಡಿದ ನಮ್ಮ ರೈತರ ಮತ್ತು ನಮ್ಮ ಸಂಘದ ಸದಸ್ಯರಿಗೆ ನಾನು ವಂದನೆಗಳನ್ನು ಸಲ್ಲಿಸುತ್ತೇನೆ. ಎಲ್ಲ ಮತದಾರರಿಗೂ.
మేము 30 ఏండ్లకి వచ్చి మేము ఉన్నాం డైరెక్ట్గా అయినాను. ఈ తూరి మేము చాలా ఇన్నాళ్ళకి గలాట్లు లేకుండా ఇనామినేషన్గా అన్ని కొన్ని చేసుకుంటా ఉండి కొన్ని ఎలక్షన్లు అవుతా ఉందా. అయినా మా డిస్టిక్లో మేము మా తాలూకులో హైయెస్ట్ మా సోమనాథపురం అనేది ఏడ నడుస్తూ ఉండదో అంత క్లీన్గా ఉండే. అయితే ఇవి కొన్ని కారణాలు ఉంటే మన ఎలక్షన్కి నిర్ణయం అయ్యి ఎలక్షన్ అయింది. ఇంక ముందర 5 ఏండ్లు మేము ఎలక్షన్లో బాగా జనాలు రైతులకి జనాలకి ఓట్లు ఇది లోన్లు ఇచ్చి సహాయం చేసి ప్రతి ఒక్కటి చేస్తాము. ఇదే గోల్డ్ లోను ఇవంతా ఇస్తా ఉన్నాం కాబట్టి మేము ముందర 10 మంది ఎలక్షన్లో గెలిచినాము. 10 మంది ఇచ్చాము. ఇనామినేషన్ గెలిచాడు 12 మంది. 12 మంది ఒక ఈ పార్టీ అనకుండా అందరూ ఒకటే ఇది అయ్యి అన్ని పార్టీలు ఇంకా ఒకటే కన్నా చేసి అందరూ కలిసి మేము ఇది చేయడము. రైతులకి ఏం కావాల్సిన మా బ్యాంకు లెక్క సహాయం చేస్తాము.